ಸಾಜಿದಾ ಅನ್ನೋವಂಥ ಸುಮಾರು 30 ವರ್ಷ ವಯಸ್ಸಿನ ಒಬ್ಬಳು ಹೆಣ್ಮಗಳಿಗೆ ಹಲ್ಲೆ ಆಗಿದೆ ಅನ್ನುವಂಥದ್ದು ಮಾಹಿತಿ ಬಂತು. ನಂತರ ಆಸ್ಪತ್ರೆಗೆ ಆಕೆಯನ್ನು ಶಿಫ್ಟ್ ಮಾಡುವಂಥ ಸಂದರ್ಭದಲ್ಲಿ ಬ್ರಾಟ್ ಡೆಡ್ ಅಂತ ಡಿಕ್ಲೇರ್ ಮಾಡಿದ್ದಾರೆ. ಈ ಒಂದು ಕೊಲೆಯ ಆರೋಪಿ ಏನಿದ್ದಾನೆ ನಾಸೀರ್ ಅಂತ, ಅವನಿಗೆ ಸುಮಾರು 37 ವರ್ಷ, ವೆಲ್ಡಿಂಗ್ ಕೆಲಸ ಮಾಡ್ತಾನೆ, ಅದೇ SM ಕೃಷ್ಣನಗರದಲ್ಲಿದ್ದಾನೆ. ಇವನು ಮೃತಳ ಗಂಡನ ತಮ್ಮ. ನಿನ್ನೆ ರಾತ್ರಿ ಏನಾಗಿದೆ, ಮೃತನಿಗೂ ಮತ್ತು ಮೃತಳ ಗಂಡ ಮತ್ತು ಮೃತಳ ಗಂಡನ ತಮ್ಮ ಮತ್ತು ಅವನ ತಮ್ಮನ ಹೆಂಡತಿ ಮತ್ತು ಅವರು ಸಂಪೂರ್ಣ ಕುಟುಂಬ ಸುಮಾರು ಒಂದು 13ರಿಂದ 14 ಜನ ಒಂದು ಚಿಕ್ಕ ಮನೇಲಿ ಇರ್ತಾರೆ. ಈ ತೀರ್ಕೊಂಡು ಹೋಗಿರುವಂಥ ಸಾಜಿದಾ ಏನಿದ್ದಾಳೆ ಆಕೆಗೂ ಮತ್ತು ಮೃತಳ ಗಂಡನ ತಮ್ಮ ಏನು ಆರೋಪಿ ಇದ್ದಾನೆ ಅವರಿಬ್ಬರ ನಡುವೆ ಎಲ್ಲ ಸಂಘರ್ಷ ಆಗಿದೆ. ಅಣ್ಣ ತಮ್ಮ ಹೊಡೆದಾಡೋಂಥ ಸಂದರ್ಭದಲ್ಲಿ ಈಕೆ ಮಧ್ಯದಲ್ಲಿ ಹೋಗಿದ್ದಾಳೆ. ಏನು ವಿಷಯ ಅಂತಂದರೆ, ಇವರು ತೀರ್ಕೊಂಡಿರೋಳು ಮತ್ತು ಅವಳ ಗಂಡ ಸ್ವಲ್ಪ ದುಡಿದಿದ್ದನ್ನು ಅಚ್ಚುಕಟ್ಟಾಗಿ ಕೂಡಿಟ್ಕೊಳೋದು, ಆಮೇಲೆ ಅದರಲ್ಲಿ ಏನಾದರೂ ಸೇವಿಂಗ್ಸ್ ಮಾಡೋವಂಥದ್ದು, ಮಕ್ಕಳಿಗೆ ಏನಾದರೂ ಒಡವೆ ಮಾಡಿಸೋದು, ಬಟ್ಟೆ ತರೋದು, ಆ ಥರ ಎಲ್ಲ ಮಾಡ್ತಿರ್ತಾರೆ. ಅದರಿಂದ ನೋಡಿ ಎಷ್ಟು ನೀಟಾಗಿ ಅಚ್ಚುಕಟ್ಟಾಗಿ ಬಾಳ್ಕೊಂಡು ಹೋಗ್ತಾರೆ, ನಿನಗೇನು ಬಂದಿದೆ ಅಂತಂದು ಹೆಂಡತಿ ಆರೋಪಿಗೆ ಬೈತಾ ಇರ್ತಾಳೆ ಆಗಾಗ ನಾಸೀರಿಗೆ. ಸೊ ಹಂಗಾಗಿ ನಿನ್ನಿಂದ ನನಗೆ ನೆಮ್ಮದಿ ಇಲ್ಲ ಅನ್ನೋ ರೀತಿಯಲ್ಲಿ ಜಗಳ ಸ್ಟಾರ್ಟ್ ಮಾಡಿಕೊಂಡು, ಆಮೇಲೆ ಒಂದು ಚಿಕ್ಕದ ಮನೆ ಇರುತ್ತೆ, ಆ ಮನೆಯಲ್ಲಿ ಸಪ್ರೇಟ್ ಮನೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಿರಂತರವಾಗಿ ಸಂಘರ್ಷ ಇದ್ದೇ ಇರುತ್ತೆ. ನಿನ್ನೆ ಗಲಾಟೆ ಮಾಡ್ಕೊಳೋಂಥ ಸಂದರ್ಭದಲ್ಲಿ ಏಕಾಏಕಿ ಸಾಜಿದಾ ಗಂಡನಿಗೆ ಆರೋಪಿ ಹೊಡಿಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಅವನಿಗೂ ಕೂಡ ಪೆಟ್ಟಾಗಿದೆ. ಆಮೇಲೆ ಈಕೆ ಮಧ್ಯೆ ಅಡ್ಡ ಬಂದಾಗ ನೀನು ಯಾರು ಬಿಡಿಸ್ಲಿಕ್ಕೆ ಅಂತ ಆಕೆಗೂ ಎಳೆದಾಡಿ ಆಕೆಗೂ ಹೊಡೆದು, ಆಮೇಲೆ ರಸ್ತೆಗೆ ಬಂದಂಥ ಸಂದರ್ಭದಲ್ಲಿ ಮನೆಯಲ್ಲೇ ಗೃಹೋಪಯೋಗಿ ಚಾಕು ಏನಿತ್ತು ಆ ಚಾಕು ಒಂದನ್ನು ಹಾಕಿದಂಥ ನಂತರ ಕುತ್ತಿಗೆಗೆ ಪೆಟ್ಟು ಬಿದ್ದು ಅಲ್ಲಿ ಸ್ಟ್ಯಾಬ್ ಇಂಜುರಿಯಾಗಿ ಡೆತ್ ಆಗಿದೆ. ಆರೋಪಿಯನ್ನು ಇವತ್ತು ಬೆಳಗ್ಗೆ ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಗಳು ರಾತ್ರಿ ಪೂರ್ತಿ ಕಾರ್ಯಾಚರಣೆ ಮಾಡಿ ಆರೋಪಿ ನಿನ್ನೆ ಗದಗ ಜಿಲ್ಲೆಯ ಬೇರೆ ಬೇರೆ ಜಾಗಗಳಿಗೆಲ್ಲ ಹೋಗಿ ಬಂದಿದ್ದಾನೆ. ನಂತರದಲ್ಲಿ ಇವತ್ತು ಯಾರನ್ನಾದರೂ ಸಲಹೆ ತೊಗೊಂಡು ನೆಕ್ಸ್ಟ್ ಲೀಗಲಿ ಏನು ಕ್ರಮ ಆಗ್ಬೋದು ಅನ್ನೋಂಥದ್ರ ಬಗ್ಗೆ ಅವನ ಸ್ನೇಹಿತರು ಯಾರನ್ನಾದರೂ ಸಂಪರ್ಕ ಮಾಡೋಣ ಅಂತ ಬಂದಂಥ ಸಂದರ್ಭದಲ್ಲಿ ಇವತ್ತು ಅವನ್ನ ಅರೆಸ್ಟ್ ಮಾಡಿದ್ದಾರೆ.